ಮುಕ್ತಿ ಅಂದ್ರೇನ್ರಿ? ಹೃದಯದೊಳಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ರಾಗ, ದ್ವೇಷ, ಅಸೂಹೆಗಳನ್ನುವಂತಹ ಬಂಧನ ಐತಿ ನಮಗೊಳಗ ಬಿಗಿ ಮಾಡ್ಕೊಂಡಿವಿ ನಾವು. ಮೋಹ ರೂಪ ಪಾಶದಿಂದ ನಮ್ಮನ್ನ ನಾವು ಬಿಕ್ಕೊಂಡಿವು. ಅದ್ ಹೆಂಗ್ರಿ ಅಂತ ಕೇಳಿದ್ರೆ ಅದು ಇಲ್ಲಿಂದ ಬಿಟ್ಟು ಹೊಕ್ಕಿರ್ಲ, ಎಲ್ಲಿ ಹೊಕ್ಕಿರ್ ನೀವು? ಮನೆಗೆ ಯಾಕೆ ಹೋಗ್ಬೇಕು? ಅಲ್ಲೇನು ಕೆಲಸ ಐತಿ? ಮೋಹ ಯಾಕ್ರಿ? ಶ್ರೀಶೈಲ್ ಪಾದಯಾತ್ರಾಕ್ ಹೋದ್ರು ಕೋಡಿ ಒಯ್ದೊಂದ, ಅಪ್ಪ್ಯಾ ನಿಮ್ಮ ಅವನ ಕೈಯ ಫೋನ್ ಕೊಡ, ಎಲ್ಲ ಕೋಡಿ ಒಯ್ದೊಂದ ಎಲ್ಲ ಸಾಕತ್ತೇಳಿ ಮಾಡಿ ಚಡ್ಡಿ ಹಾಕೊಂಡು ಗೊತ್ತೈತಿಲ್ರ, ಬರ್ಮೋಡತ್ ಹಾಕೋತಾವ್ರಿ. ಅವತರ ಆಕಾರ ನೋಡ್ಬಾರ್ದ್ರಿ ಅಪ್ಪ. ಬೆನ್ನಿಗೆ ಒಂದು ಬ್ಯಾಗ, ಕಿವ್ಯಾಗ ಒಂದು ಏರ್ಫೋನ, ಮಾಂಡ ಬರ್ಮೋಡ, ಅವತರ ಆಕಾರ ನೋಡ್ಬಾರ್ದ್ರಿ. ಬೆಕ್ಕ ಹೊಡ್ಯಾರಾಗಿರ್ತಾರೆ ಎಲ್ಲಾರು. ಆ ಸಣ್ಣ ಕಂಡು ದೊಡ್ಡನು ಅದನ್ನೇ ಮಾಡಾಕತ್ತಾವ್ರಿ ಮುದುಕರು. ಹ್ಞೂ, ನಮಗೆ ಒಬ್ಬೊಬ್ರು ಮನೆಗೆ ಹೋಗಾಕ ಭಾಳ ಕಜ್ಜಿಲಾಕತ್ರಿ. ಅವನು ಮಾಂಡ ಚಡ್ಡಿ ಹಾಕೊಂಡ ಕುಂಡ್ರಾಕತ್ತಾವ ಎಲ್ಲದು. ಮನ್ಯಾಗ ಹೆಣ್ಣು ಮಕ್ಳು ಇರ್ತಾರ, ಹರೇದ ಮಕ್ಳು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಮೈ ತುಂಬ ಬಟ್ಟೆ ಉಟ್ಕೋಬೇಕು. ನಿನಗ ಸಂಸ್ಕೃತಿ ಗೊತ್ತಿಲ್ಲ ಅಂದ್ರೆ ನಿನ್ನ ಮಕ್ಳಿಗೆ ಏನು ಸಂಸ್ಕೃತಿ ಕಲಿಸ್ತೀನಿ ನೀನ? ಹಾಕೊಂಡು ಹೋಗಿ ಅಲ್ಲಿ ಅವು ಮುದುಕರದೇ ಇಟ್ಟೆ ಹಾಕೊಂಡು ಏನು ಕರ್ಮ ಬತ್ತಪ್ಪ. ದೋತ್ರಾನು ಬಿಟ್ಟಾವ, ಪ್ಯಾಂಟ್ನು ಬಿಟ್ಟಾವ, ಎಲ್ಲಾನು ಬಿಟ್ಟಾವ, ವಜನ ಆಗಿಬಿಟ್ಟವ್ರಿ ಎಲ್ಲ. ಸುಮ್ಮ ಜೈನ ದಿಗಂಬರ ಆಗಿಬಿಡಿರ್ತನ. ಎಲ್ಲಿಗೆ ಬತ್ರಿ ನಮ್ಮ ಸಂಸ್ಕೃತಿ? ಇದು ಸತ್ಯವನ್ನೇ ಹೇಳ್ತೀನಿ ನಾನು. ಹಾ, ಮೈ ತುಂಬ ನಿಮ್ಮ ಮಕ್ಕಳ ಎದುರಿಗೆ ಹೆಂಗಿರ್ಬೇಕು ಹಂಗ ಇರ್ಬೇಕು. ಎಲ್ ಬಿಡು, ನಮ್ಮ ಮತ್ತೊಬ್ರು ಯಾರ ಬಂದ್ರೆ ಎಷ್ಟು ಅಸಹ್ಯ ರೀ. ಹೊರಗಿನ ಹೆಣ್ಮಕ್ಳು ಅಯ್ಯ ತೆಗಿ ಹದಿನೈದು ಬಾಯಾಗ ಮಣ್ಣು ಹಾಕಿ ಎಲ್ಲಾರು ಅಂದಿರಿ ನೀವು ಕರೆ ಅಣಿ ಮಾಡ್ರಿ. ಅನೇನವ ತಾಯಿ ಹೋಗುದ್ಲೆ ನಿಂತಿರ್ತೈತಿ.
ಅದೊಂದು ಹಂಗೆ ಹಾಕೊಂಡ್ ನಿಂತಿರ್ತೈತೆ. ಅದೇನು ಹೇಳ ತಾಯಿ ತೆಗಿ ತೂ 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 ಹೊರಗಿನ ಹೆಣ್ಮಕ್ಳು ಬೈಯಂಗ ಲುಂಗಿ ಉಟ್ಕೋರಿ ಅಪ್ಪ. ನೀವು ಹಬ್ಬ ಇದ್ದಾಗ ಹೆಂಗ್ ಬೇಕಾದಂಗಿರು ಮನ್ಯಾಗ. ನಮ್ಮ ಸಂಸ್ಕೃತಿಯನ್ನ ಮರಿಬಾರ್ದು. ಅದಕ್ಕೆ ಶೃಂಗೇರಿ ಒಳಗ ತಿಳ್ಕೋರಿ, ನಮ್ಮ ಸಿದ್ಧಾರೂಢ ಮಠದಾಗ ಎಲ್ಲಿ ಹುಬ್ಬಳ್ಳ್ಯಾಗ ಈ ಮಂಡ್ ಹಾಕೊಂಡ್ ಬರ್ತಾರಲ್ರಿ, ನೋ ವೇಕೆನ್ಸಿ ನೋ ಎಂಟ್ರಿ ಬಂದ್ ಮಾಡಿ ಹಾಕ್ಬಿಟ್ಟಾರ್ರಿ ಅದನ್ನು. ಇನ್ನೊಂದಿಷ್ಟು ಮಂದಿ ಇವು ನೈಟಿ ಹಾಕೊಂಡ್ ಅಡ್ಡಾಡ್ತಾವ. ಅವು ನೈಟಿ ಸನ್ಯಾಸಿಗಳು ಹಾಕೊಳ್ಳೋರಿ. ಈಗ ನಮ್ಮದೆಲ್ಲಾನು ನೀವು ಕಳ್ತನ ಮಾಡಿದ್ರೆ ನಾವು ಏನ್ ಮಾಡ್ಬೇಕು? ನಾವು ಭಗವಾ ಹಾಕೊಳ್ಳೋ ಮಂದಿ ನಾವು. ಈಗ ನೀವು ಅದನ್ನ ಹಾಕೊಂಡ್ರಿ, ನಾವು ಅದನ್ನ ಹಾಕೊಂಡಿವಿ ಅಂತ ಅನ್ಕೋರಿ. ಯಾರು ಸನ್ಯಾಸಿ ಯಾರು ಸಂಸಾರಸ್ಥರು ಗೊತ್ತಾಗಲ್ಲ ಅಂತೇಳಿ ನಾವು ಸೀರೆ ಉಡಾಕ ಹತ್ತಿ ಬಿಟ್ಟಿವಿ. ಏನ್ ಮಾಡೋದು? ಹೊರಗೆ ಬರೋ ಮುಂದೆ ಲಕ್ಷಣವಾಗಿ ಇವತ್ತು ಚೂಡಿದಾರ ಹಾಕೋರಿ ಕಡಿಕ್, ಸೀರೆ ಉಟ್ಕೊಳ್ಳೋದು ವಜನ ಹತ್ತಂದ್ರ ಪುಣ್ಯ ಹತ್ತದ ನಿಮಗೆಲ್ಲರ. ಹ್ಮ್ ಎಲ್ಲಿಗೆ ಬಂದೈತಿ ಅದ್ ನೋಡ್ರಿ ನಮ್ಮ ಸಂಸ್ಕೃತಿ. ತಿದ್ಕೋಬೇಕು, ನಾವು ನಮ್ಮನ್ನ ತಿದ್ದಿಕೊಳ್ಳಬೇಕು. ನಾವು ತಿದ್ಕೊಂಡ್ರೆ ಏನಾಗ್ತದೆ ಅಂದ್ರೆ ನಮ್ಮ ಮಕ್ಕಳಿಗೆ ಬುದ್ಧಿ ಹೇಳಕ್ ಅರ್ಹರಾಗ್ತೀವಿ ನಾವು. ನಾವು ತಿದ್ಕೊಳ್ಳಿಕ್ಕಂದ್ರೆ ನೀ ಏನ್ ಮಾಡಿ ಅನ್ನೋದು ನನಗೆಲ್ಲ ಗೊತ್ತೈತಳಪ್ಪ, ನನಗೇನು ಹೇಳ್ಬೇಡತ್ತಾನೋ ಮಗ, ನಿಮ್ಮದು ಏನೈತನ್ನೋದು ನನ್ನ ಕೈಯಾಗ ಗೊತ್ತೈತತ್ತಾನವ. ಇನ್ನೂ ಒಂದಿವ್ಸ ಮಂದಿ ಅತ್ತಾರ, ನಿನ್ನ ಹಿಸ್ಟ್ರಿ ನನ್ನ ಕೈಯಾಗ ಐತಿ, ಭಾಳ ಮಾತಾಡ್ಬೇಡತ್ತವ ಮಕ್ಕಳು. ಹ ಯಾಕೆ ಇವನ್ನೆಲ್ಲ ಪ್ರವಚನ ಪಾಠಗಳನ್ನು ಇಟ್ಕೋಬೇಕು ಅಂತ ಕೇಳಿದ್ರೆ, ಸಂಸ್ಕೃತಿ ಇಲ್ಲಂತ ಅಲ್ಲ, ನಾವು ಮರ್ತೀವಿ ನಮ್ಮ ಸಂಸ್ಕೃತಿ. ನಮ್ಮ ಮರೆತಿರುವಂತ ಸಂಸ್ಕೃತಿಯನ್ನ ನಾವು ಏನ್ ಮಾಡ್ಕೋಬೇಕಾಗ್ಯದ್ರಿ? ಮತ್ತೊಮ್ಮೆ ನೆನಪು ಮಾಡ್ಕೊಂಡ ನಮ್ಮ ಸಂಸ್ಕೃತಿ ಒಳಗೆ ನಡಿಬೇಕಾಗ್ಯದ. ಇದನ್ನೆಲ್ಲ ನಿಮ್ಮನ್ನು ಬೈಯಾಕೆ ಹೇಳಿನ ಅಂತ ತಿಳ್ಕೊಬೇಡ್ರಿ. ಏನು ಫ್ಯಾಕ್ಟ್ ಅದ ಅದನ್ನು ಹೇಳಿನ ಅಷ್ಟೇನ, ಹೌದಿಲ್ಲ? ಹ ಅವ್ರು ಹೇಳ್ತಾರ, ಕೇಳಿದಾಗಲೇ ಮುಕ್ತಿ ಅಂತ ಹೇಳ್ತಾರ. ಇದು ಫೋನ್ ತಗೊಂಡು ಹೋಗಿರ್ತದ ಅಲ್ಲಿ, ಅಪ್ಪ ಚಿಂಟೆ ನಿಮ್ಮ ಓನ್ ಕೈಯಾಗ ಕೊಡೋ ಫೋನ, ಎಲ್ಲಿ ಹೋಗ್ಯಾನ್ರಿ? ನನಗೆ ಸಾಕು, ನಾಯಿಗೆ ಹಾಕ, ಆಕಿ ಕಿರಿಕಿರಿ ತಾಳಾರ್ದಕ್ಕನ ಎಲ್ಲಿ ಹೋಗಿರ್ತಾನ್ರಿ ಅವ?
ಹ್ಞೂ ಇದೊಂದ ಒಂದು ಒಂದು ಹದಿನೈದು ದಿನ ಇಕ್ಕಿ ಕಿರಿಕಿರ್ನ ಬ್ಯಾಡ ಮಾರಾಯಣ ತಂದಾಕ ಬಂದಾಕತ್ತೇವಿ ಆರಾಮ ಒಂದು ಹದಿನೈದು ದಿನ ನೀರ್ ಮ್ಯಾಲ ಏನೇನು ಊರ್ ಮ್ಯಾಲ ಊಟ, ನೀರ್ ಮ್ಯಾಲ ಚಲ್ಲಾಟ, ಏನೈತಿ ಒಂದ್ ರೂಪಾಯಿ ಖರ್ಚಾಗಲ್ಲ. ನಡೆಯುವುದು ಒಂದ ನೋಡ್ರಿ ಹೈರಾಣ. ಆರಾಮ್ ಹೋಗಿರ್ತಾನ, ಅಲ್ಲಿ ಹೋಗಿ ಇವ್ನಿಗೆ ತಳಮಳ ಚಾಲು ಆಕತಿ. ಯಾಕ ಎಂಡ ಆತಲ್ರಿ ಅಲ್ಲಿ, ಮುಂದೆ ಎಲ್ಲಿ ಹೋಗ್ಬೇಕ, ಅಲ್ಲೇ ಉಳಿತಾನ ನೀವು ಅಪ್ಪೆ ಆಗಿರ್ತೈತ್ರಿ ಇವನಿಗೆ. ಯಾವಾಗ ಹೋಗಿನಿ ಅಕ್ಕಿ ಮಕ ಯಾವಾಗ ನೋಡಿನಿ, ಅಕ್ಕಿ ಮಕ ಯಾವಾಗ ನೋಡಿನಿ, ಅಕ್ಕಿ ಜೋಡಿ ಯಾವಾಗ ಅಕ್ಕಿಯ ಮಧುರವಾದ ಧ್ವನಿಯ ಅದು ಅದು ಆ ಸುಮಧುರವಾದ ಧ್ವನಿಯ ಶ್ರವಣ ನನಗೆ ಯಾವಾಗ ಆದಿತ್ತು ನೋಡ್ರಿ. ಎಲ್ಲಿ ಹೋಗಿ? ಶ್ರೀಶೈಲಕ್ಕೆ ಹೋಗಿ. ಯಾವ ಅಪ್ಪ ಫೋನ್ ಹಚ್ಚಾನ, ಏನಂತ ಅದ್ರದ್ದು ಅತ್ತಳಕ್ಕೆ, ಏನವ ನನಗೇನು ಗೊತ್ತಿಲ್ಲ ತಗೋ ಅತ್ತ ಹೇಳ ಏನು ಅಂತಾಳಕ್ಕೆ. ಏನಿಲ್ಲ, ನೀ ಆರಾಮ ಹೋಗಿ ಮುಟ್ಟಿದಂತೂ ಕೇಳಂಗಿಲ್ಲ, ಆಕಿಗೆ ಬ್ಯಾಡಾಗಿರ್ತದ. ಹೌದ್ರೆ? ಚಾ ಮಾಡು, ನಾಷ್ಟ ಮಾಡು, ಅದನ್ನ ಮಾಡಿ ಇದನ್ನ ಮಾಡಿ ಕಿರಿಕಿರಿ ಸಾಕಾಗಿರ್. ಹಂಗೆ ಯಾಕೆ ಮಾಡಿದಿ, ಹಿಂಗೆ ಯಾಕೆ ಮಾಡಿದಿ, ಉಪ್ಪು ಯಾಕೆ ಹಾಕಿಲ್ಲ, ಖಾರ ಯಾಕೆ ಹಾಕಿಲ್ಲ, ಹಾಂ ಚಂದ ಬೈದಿಲ್ಲ, ಈಟ ಯಾಕೆ ಮಾಡಿ, ಹೊತ್ತಿಗೆ ಯಾಕೆ ಹಾಕಿಲ್ಲ, ಹೊತ್ತಿಗೆ ಸೀರೆಗೇನು ಕೊಡಂಗಿಲ್ಲ, ನಾ ಬೇಡಿದ್ದೆ ಯಾಕೆ ಮಾಡಂಗಿಲ್ಲ, ನಿನ್ನ ತಲೆಯಾಗ ಇಳ್ದಿದ್ದ ಯಾಕೆ ಮಾಡ್ತಿ? ಈಕಿ ಅವನಿಗೆ ಆಕಿಗೇನು ಅವ್ನ ಕಿರಿಕಿರಿ ಸಾಕಾಗಿರೋ ಆದ್ರೆ ಹೋಗ್ಲತ್ತಾಗತ್ತೆ, ತಣ್ಣಗೆ ಇರ್ತಾಳ್ರಿ ಆಕಿ, ಆರಾಮ್ ಇರ್ತಾಳ. ಹಾ ಹೇಳ ಏನು ಅಂತಾಳ ಆಕಿ. ಆರಾಮ್ ಹೋಗಿ ಮುಟ್ಟಿದಿಲ್ಲ ಅಂತ ಕೇಳಂಗಿಲ್ಲ ಆಕೆ, ಯಾವಾಗ ಬರ್ತಿ ಅಂತೂ ಕೇಳಂಗ. ಇದ ಯಾವುದು ವಾದದ್ದು ಮೆತ್ತಗ ಬಿತ್ತು ನೋಡ್ರಿ ಧ್ವನಿ. ಏನಿಲ್ಲ ತಾನ ಹೇಳ್ತಾನೆಲ್ಲ, ಆರಾಮ್ ಬಂದು ಮುಟ್ಟಿದ್ನಿ, ಅದಾಗೇನು ನನಗೇನು ಏನು ಕೇಳೇ ಇಲ್ಲ ಆಕಿ, ನೀ ಏನಾರ ಆಗತ್ ಕಳಿಸ್ಬಿಟ್ಟಿರ್ತ. ಆ ಆರಾಮ್ ಬಂದು ಮುಟ್ಟಿನಿ, ಮತ್ತು ಏನಾರ ತರ್ಲೇನ, ಏನಾರ ತರ್ಲೆ ಅಂದ್ರೆ ಏನು, ಅಲ್ಲಿ ಹೋಗಿ ಏನು ತರ್ತಾರ ಅಂತ ತಗೊಂಬಾ ಆತಾಳ ಆಕೆ. ಆಕಿ ಬಾ ಅನ್ನೋದು ಒಂದ ಬೇಕಾಗಿರ್ತದ ಅವನಿಗೆ. ಏನ್ರಿ ಇದ್ದು ಬಿದ್ದದ್ದು ಸಾಮಾನ್ಯ ಎಲ್ಲ ಫೋನ್ಪೇ ಮಾಡ್ಕೋತ ಮಾಡ್ಕೋತ ಇಟ್ಟು ಹೊರಗೆ ಹೊತ್ಕೊಂಡ್ ಬರ್ತತ್ರಿ ಮನೆಗೆ. ಮತ್ತೆ ಎಲ್ಲಿಗೆ ಬಂದು ಮುಟ್ಟುತ್ತದ್ರಿ ಅದು ಪ್ಯಾಜ? ನಮಗ ಬಂದನದೇ ಜಗಳಾಡಿ ಹೋಗಿರ್ತಾನ್ರಿ. ಹೋಗತ್ತಾಗ ಒಂದು ಹದಿನೈದು ದಿನ ಹೊಕ್ಕ ನಾ ಏನ್ ಬರುದೇ ಇಲ್ಲಿ ಶ್ರೀಶೈಲದಾಗ ಅಲ್ಲೇ ಯಾ ಮಣಾರ ಮಠಗಳು ಅದಾವ, ಅಲ್ಲೇ ಜಗದ್ಗುರುಗಳು ಮಠ ಐತ್, ನಾವು ಆರಾಮ ಅಲ್ಲಿ ಸೇವಾ ಮಾಡ್ಕೊಂಡು ಇರ್ತನತ್ ಹೋಗಿರ್ತದ ರೀ. ತಕಾಸಿರ್ತಾನ್ರಿ ಅವ, ಮುಗ್ದಿರ್ತದ ಒಂದು ಎಲ್ಲ, ಏನು ಉಳ್ದಿರಂಗೆ. ಯಾವಾಗ ಓಡಿ ಬಂದೀನಿ, ಯಾವಾಗ ಮಕ್ಕ ನೋಡೀನಿ, ಯಾವಾಗ ಅಕ್ಕಿ ಮಾತು ಕೇಳೀನಿ, ಅಕ್ಕಿ ಕೈಯಂದ ಒಂದು ಕಪ್ ಚಾ ಯಾವಾಗ ಕುಡ್ದೀನಿ ಅಂತ ತಲೆಯಾಗ ಮಾತು ಬಂಧನದಾಗ ಬಂದು ಬಿತ್ರಿ ಇದು.
ನಮಗ ಬಂಧನದಿಂದ ಬಿಡುಗಡೆ ಆಗಬೇಕು ಅಥವಾ ಹೃದಯದಲ್ಲಿರುವಂತಹ ಪಾಶಗಳ ಕೊಂಡಿ ಬಿಚ್ಚಿ ಹೋಗಬೇಕು ಅನ್ನುವಂತಹ ವಿಚಾರ ನಮಗಿಲ್ಲ. ಆ ಥಿಂಗ್ಸ್ ನಾವು ಮಾಡಿಲ್ಲ. ಆ ಥಿಂಗ್ಸ್ ನಾವು ಮಾಡಿಲ್ಲ ಅಂತ ತಿಳಿದನ ಏನಾಗ್ಯದ ಅಂತ ಕೇಳಿದ್ರ, ಸ್ವಾತಂತ್ರ್ಯದೊಳಗೆ ಎಷ್ಟಿತ್ರಿ ನಮ್ಮ ಜನಸಂಖ್ಯೆ? ಒಂದು ಅರವತ್ತು ಕೋಟಿ ಇದ್ದಿರ್ಬೇಕವ, ಐವತ್ತು ಅರವತ್ತು ಕೋಟಿ. ಈಗ ಎಟ್ಟಾಗ್ಯದ? ನಲ್ವತ್ತೇನು ಐವತ್ತರ ಗಡಿ ಬರಾಕತ್ತದ. ನಮಗ ಸಂಸಾರ ಬಿಡುವತ್ತ ಹೇಳಕತ್ತಿಲ್ಲ ನಾವು. ನಮ್ಮ ಹೃದಯಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಶಾಂತಿ ಬೇಕು. ಅದೇ ಬೇಕು ಹೌದಲ್ರಿ? ಮತ್ತು ಶಾಂತಿ ಅಂದ್ರೆ ಯಾವಾಗಿನಾರ ತಿಳ್ಕೊಂಡಿರಪ್ಪೋ. ಹಾ, ಶಾಂತಿ ಬೇಕಂದ್ರೆ ಮತ್ತೆ ನಾವೆಲ್ಲಿ ಶಾಂತಿ ಅಂತ ತಂದು ಕೊಡು ನಿಮಗೆ? ನೆಮ್ಮದಿ ಬೇಕು, ಸಂತೋಷ ಬೇಕು. ಸ್ವಲ್ಪ ಆ ಕೊಂಡಿ ಬಿಚ್ಕೊಳಕ್ ಪ್ರಯತ್ನ ಮಾಡಬೇಕು. ಆ ಕೊಂಡಿಗಳನ್ನ ಬಿಚ್ಕೊಳಾಕ ಪ್ರಯತ್ನ ಮಾಡುವಂತಹ ಕಲೆಯನ್ನ, ಪ್ರಯತ್ನ ಮಾಡುವಂತಹ ವಿಚಾರವನ್ನ, ಸದ್ಬುದ್ಧಿಯನ್ನ ಯಾರು ಕೊಡ್ತಾರ ಅಂತ ಕೇಳಿದ್ರ ಗುರುಗಳ ಕೊಡ್ತಾರ. ಅದನ್ನ ನಾವು ಆಲಿಸಬೇಕು. ಕೇಳಿದಾಗನ ಕೊಂಡಿ ಹೆಂಗ್ ಬಿಚ್ಕೋಬೇಕು ಅನ್ನೋದು ಗೊತ್ತಾಗ್ತದ ವಿನಃ ಅಲ್ಲಿ ತನ ನಮಗ ಗೊತ್ತಾಗಲ್ಲ ಪುಣ್ಯಾತ್ಮರೇ. ಅದಕ್ಕ ನಿಜಗುಣ ಶಿವಯೋಗಿಗಳು ಹೇಳಕತ್ತಾರ, ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳ್ ಅಹುದು ನರರಿಗೆ ಮುಕುತಿ. ನೀವಂತಿರ್ಬೇಕು, ನಾವು ಕೇಳಿವ್ರಿ, ಗುರುಗಳ್ನೂ ಮಾಡ್ಕೊಂಡಿವಿ, ನಮಗೇನೂ ಆಗಿಲ್ಲಲ್ರಿ. ಅರೇ ಜಗತ್ತಿನೊಳಗೆ ಗುರುಗಳು ಭಾಳ ಮಂದಿ ಅದಾರ. ಗುರವ ಬಹವಸ್ಸಂತಿ ಶಿಷ್ಯ ವಿತ್ತಾಪಹಾರಕ. ಶಿಷ್ಯನ ದುಡ್ಡು ಹರಣ ಮಾಡುವಂತಹ ಗುರುವಿನ ಮಾತು ಕೇಳಿದ್ರೆ ಕೆಲಸ ಇಲ್ಲ. ಏನ್ ಬೇಕು? ಚಿತ್ತ ಚಿತ್ತಾಪಹಾರಕ ಇರಬೇಕು, ಮನಸ್ಸನ್ನ ಕದಿಯುವಂತಹ. ಏನ್ರಿ ಇದ್ರೆ ಇರಬೇಕಪ್ಪ ಇಂಥ ಗುರುನಾಥ ಅಂತೇಳಿ ಹೃದಯದೊಳಗ ಸದ್ವಿಚಾರ ಬರಬೇಕು. ಅಂಥ ಗುರುವಿನ ಮಾತು ಕೇಳಬೇಕು. ನಿಜಗುಂಡ್ರು ಹೇಳ್ತಾರ, ಪಾವನಾತ್ಮಕ ಶಂಭುಲಿಂಗವೇ ತಾನಾದ ನಿಜ ಕೈವಲ್ಯ ಪದವೀವನೇ ವಿಹಿತ ಗುರುವಹನು. ನೋಡ್ರಿ, ಕೆಟಗರಿಗಳದಾವು ಗುರುಗಳೊಳಗೆ. ನೋಡ್ರಿ, ಒಂದನೇ ಕ್ಲಾಸಿಗೆ ಕಲಿಸಿರ್ತಕ್ಕಂತಹ ಗುರುಗಳ ಬೇರೆ, ಎರಡನೇ ಕ್ಲಾಸಿನ ಗುರುಗಳು ಬೇರೆ, ಮೂರನೇ ಕ್ಲಾಸ್, ಹಾಗೆ ಕ್ಲಾಸ್ಗಳು ಬದಲಾದಂಗೆ ಟೀಚರ್ಸ್ನು ಚೇಂಜ್ ಆಗ್ತಾ ಹೋಗ್ತಾರೆ. ಹಂಗ ನಿನ್ನ ಮನಸ್ಸಿನ ಪ್ರವೃತ್ತಿ, ನಿನ್ನ ಮನಸ್ಸಿನ ಸಾಧನೆ, ನಿನ್ನ ಭಕ್ತಿಯ ಸಾಧನೆ, ನಿನಗ ಈಶ್ವರನ ಮೇಲೆ ಗುರುವಿನ ಮೇಲೆ ಇರುವಂತಹ ಭಕ್ತಿ ಅಥವಾ ಈಶ್ವರ ಮ್ಯಾಲೆ ಇರುವಂತಹ ಭಕ್ತಿ ಏನು ಮಾಡ್ತದಂತಂದ್ರ ಆ ಪರಮಾತ್ಮನ ಸುಮ್ಮ ಕುಂದ್ರ ಕೊಡಂಗಿಲ್ಲತ್ತದ. ಅಂತ ಪವಿತ್ರವಾದ ಹೃದಯಕ್ಕೆ ಜ್ಞಾನೋಪದೇಶ ನೀಡಬೇಕು ಅಂತ ಹೇಳಿ ಆ ಪರಮಾತ್ಮನ ಬರ್ತಾನಂತ. ಪರಮಾತ್ಮನ ಸ್ವತಃ ಭರ್ಗೋ ಸಾಕ್ಷಾತ್ ನರಾಕೃತಿ, ಸಾಕ್ಷಾತ್ ಪರಮಾತ್ಮನೇ ನರರೂಪದಿಂದ ಬಂದು ಶಿಷ್ಯನಿಗೆ ಉಪದೇಶವನ್ನ ನೀಡ್ತಾನ. ಅಂತಹ ಉಪದೇಶವನ್ನ ಕೇಳಬೇಕು.